ಜಗದ್ಗುರು ಸಿದ್ದಾರೂಢರ ಸಮಕಾಲೀನ ಮಹಾತ್ಮರ ಸಂಗಮ ರಥಯಾತ್ರೆಗೆ ನವಲಗುಂದ ನಾಗಲಿಂಗಜ್ಜನ ಕ್ಷೇತ್ರದಲ್ಲಿ ಅದ್ದೂರಿ ಸ್ವಾಗತ. ನವಲಗುಂದ ಪಟ್ಟಣಕ್ಕೆ ಬಂದು ತಲುಪಿದ ಪವಾಡ ಪುರುಷರಾದ ಸಿದ್ದಾರೂಢರ ಸಮಕಾಲೀನ ಮಹಾತ್ಮರ ಉತ್ಸವ ಮೂರ್ತಿಗಳನ್ನು ಭಕ್ತರು ಅದ್ದೂರಿಯಾಗಿ ಬರಮಾಡಿಕೊಂಡರು. ಶ್ರೀ ಸಿದ್ದಾರೂಢರ ಸ್ವಾಮಿ, ಶ್ರೀ ಅಜಾತನಾಲಿಂಗ ಸ್ವಾಮಿ, ಶ್ರೀ ಮಡವಾಳೇಶ್ವರ ಸ್ವಾಮೀಜಿ ಹಾಗೂ ಶ್ರೀ ಸಿದ್ದಪ್ಪಜ್ಜ ಸ್ವಾಮೀಜಿ, ಶ್ರೀ ಗುರುನಾಥರೂಢ ಸ್ವಾಮೀಜಿಗಳು, ಸಂತ ಶಿಶುನಾಳ ಶರೀಫ್ ಸಾಹೇಬರು, ಆರು ಜನ ಪವಾಡ ಪುರುಷರು ಉತ್ಸವ ಮೂರ್ತಿಗಳು ಧಾರವಾಡ ಜಿಲ್ಲೆಯಾದ್ಯಂತ ಅರವತ್ತೆರಡು ಹಳ್ಳಿಗಳಲ್ಲಿ ಸಂಚರಿಸಿ ಇಪ್ಪತ್ನಾಲ್ಕು ದಿನಗಳವರೆಗೆ ಆರು ಟ್ರ್ಯಾಕ್ಟರ್ಗಳ ಮೇಲೆ ಆರು ಅಂಬಾರಿ ಮಂಟಪಗಳ ರಥಯಾತ್ರೆಯನ್ನು ನೋಡುವುದು ವಿಶೇಷವಾಗಿತ್ತು. ದಾರಿಯುದ್ದಕ್ಕೂ ಭಕ್ತ ಸಮೂಹ ಪವಾಡ ಪುರುಷರ ಸಂಗಮವನ್ನು ನೋಡಿ ಭಕ್ತಿ ಪರವಶವಾದರು. ಈ ಒಂದು ಅಭೂತಪೂರ್ವ ಜಗದ್ಗುರುಗಳ ಸಂಗಮ ರಥ ಯಾತ್ರೆಯನ್ನು ಸ್ಥಳೀಯ ಶಾಸಕ ಎನ್ ಎಚ್ ಕೋನರೆಡ್ಡಿ ಚಾಲನೆ ನೀಡಿ ಸ್ವತಃ ಉತ್ಸವ ಮೂರ್ತಿಗಳ ಟ್ರ್ಯಾಕ್ಟರ್ ಚಾಲನೆ ಮಾಡುವುದರ ಮೂಲಕ ತಮ್ಮ ಸೇವೆ ಸಲ್ಲಿಸಿದರು. ಈ ಭಾಗದ ಪವಾಡ ಪುರುಷರ ಇಂತಹ ಒಂದು ಅದ್ಭುತವಾದ ಉತ್ಸವ ಮೂರ್ತಿಗಳನ್ನು ಇಷ್ಟೊಂದು ಅರ್ಥಪೂರ್ಣವಾಗಿ ಆಯಾ ಪುಣ್ಯಕ್ಷೇತ್ರಗಳಲ್ಲಿ ಭಕ್ತರಿಗೆ ದರ್ಶನದ ಭಾಗ್ಯವನ್ನು ನೀಡುತ್ತಿರುವ ಹುಬ್ಬಳ್ಳಿ ತಾಲೂಕಿನ ಗೋಣಕೊಪ್ಪ ಗ್ರಾಮದ ಮನೋಜ್ ಕುಮಾರ್ ಗದಗಿನವರ ಕಾರ್ಯ ಬಹಳ ದೊಡ್ಡದಾಗಿದೆ. ಡಿಸೆಂಬರ್ ಎಂಟರಂದು ಹುಬ್ಬಳ್ಳಿಯಲ್ಲಿ ಆರು ಆನೆಗಳ ಮೇಲೆ ಅಂಬಾರಿ ಉತ್ಸವವನ್ನು ನೋಡುವುದು ನಮ್ಮೆಲ್ಲರ ಭಾಗ್ಯವೆಂದು ಹೇಳಿದರು. ಶ್ರೀ ಸಿದ್ದಾರೂಢರ ಸಮಕಾಲೀನ ಮಹಾತ್ಮರ ಉತ್ಸವ ಮೂರ್ತಿಗಳ ಮೆರವಣಿಗೆಯಲ್ಲಿ ಅಪಾರ ಭಕ್ತ ಸಮೂಹ ಪಾಲ್ಗೊಂಡು ಜಗದ್ಗುರುಗಳು ದರ್ಶನವನ್ನು ಪಡೆದುಕೊಂಡರು. ರಥಯಾತ್ರೆಯಲ್ಲಿ ಕುಂಭ ಹೊತ್ತ ಸುಮಂಗಲಿಯರು, ಕರಡಿ ಮೆಜಲು, ಭಕ್ತಿಗೀತೆಗಳೊಂದಿಗೆ ಮೆರವಣಿಗೆ ನಡೆಯಿತು. ಭಕ್ತರು ಪಟಾಕಿಗಳನ್ನು ಹಚ್ಚಿ ಸಂಭ್ರಮಿಸಿದರು. ಪಟ್ಟಣದಲ್ಲಿ ಜಗದ್ಗುರುಗಳ ರಥಯಾತ್ರೆ ಸಂಗಮವನ್ನು ಮಾಡಿಸಿದಂಥ ಹಬ್ಬದ ವಾತಾವರಣ ಉಂಟು ಮಾಡಿತು. ಪಟ್ಟಣದ ಗವಿಮಠದ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳು, ಅಜಾತನಾಗಲಿಂಗ ಸ್ವಾಮಿ ಮಠದ ಶ್ರೀ ವೀರಯ್ಯ ಸ್ವಾಮೀಜಿಗಳು ಸಂಗಮ ರಥಯಾತ್ರೆಯ ಸಾನ್ನಿಧ್ಯ ವಹಿಸಿ ಈ ಜ ಯಾತ್ರೆಯುದ್ದಕ್ಕೂ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಮಾಜಿ ಪುರಸಭೆ ಅಧ್ಯಕ್ಷ ಮೋದಿನ್ ಸಾಬ್ ಶಿರೂರ್, ಗಣ್ಯರಾದ ಅಣ್ಣಪ್ಪ ಬಾಗಿ, ಶಿವಾಜಿ ಕಲಾಲ್, ಶಿವಾಜಿ ಪವಾರ್, ಮನೋಜ್ ಪಟ್ಟಣಶೆಟ್ಟಿ, ಅಶೋಕ್ ಮದಗುನ್ಕಿ, ವಿಜಯಪ್ಪಗೌಡ ಪಾಟೀಲ್, ಶರಣು ಯಮನೂರ್, ಜೀವನ್ ಪವಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.